ಕೊಂಡು ಆ ಅಜ್ಜಿ ಹೃದಯಾರೆ ಹಾಡಿ ಹರಿಸ್ತಾ ಇರೋದನ್ನ ನೋಡಿ ನನಗೆ ಬಹಳ ಖುಷಿ ಆತು. ನನ್ನ ನನ್ನ ಗುರುಗಳ ನೆನಪಾತು, ಲಿಂಗೈಕ್ಯ ಶಿವಶಾಂತ ವೀರ ಅಜ್ಜವರ ನೆನಪಾತು. ಎಂಥ ಕಾಣಿಕೆಯನ್ನ ಕೊಟ್ರು, ಎಂಥ ಕೊಡುಗೆಯನ್ನ ಕೊಟ್ರು ಈ ನಾಡಿಗೆ ಅಂತ. ಕಾರಲ್ಲಿ ಬರ್ತಕ್ಕಂಥ ಸಮಯದೊಳಗ ಒಂದು ನಾಲ್ಕು ಸಾಲುಗಳನ್ನ ನಾನು ಈ ರೀತಿಯಾಗಿ ಬರೆದಿದ್ದೀನಿ ನನ್ನ ಗುರುಗಳ ಸ್ಮರಣೆಯಲ್ಲಿ. ಎಂಥ ಗುರುಗಳು ಸಿಕ್ಕಾರ ನಮಗ ಕಾಮಧೇನ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಎಂಥ ಗುರುಗಳು ಸಿಕ್ಕಾರ ನಮಗ ಕಾಮಧೇನ, ಶಿವಶಾಂತ ವೀರ ಅಜ್ಜಾರು ಕೊಟ್ಟರು ಈ ಕಾಮಧೇನ. ಶಿವಶಾಂತ ವೀರ ಅಜ್ಜಾರು ಕೊಟ್ಟಾರ ಈ ಕಾಮಧೇನ. ಇವರ ಮಾತು ಮುತ್ತಿನ ಹಾರ ಪೋಣಿಸದಂಗ, ಇವರ ಮಾತು ಮುತ್ತಿನ ಹಾರ ಪೋಣಿಸದಂಗ, ಕತ್ತಲಿಯೊಳಗ ಕೋಹಿನೂರು ವಜ್ರ ಹೊಳದಂಗ, ಕತ್ತಲಿಯೊಳಗ ಕೋಹಿನೂರು ವಜ್ರ ಹೊಳದಂಗ, ನಕ್ಕರ ರಾತ್ರಿ ಬೆಳದಿಂಗಳ ಬೆಳಕ ಚೆಲ್ಲದಂಗ, ಮಲ್ಲಿಗೆ ಹೂವ ಅರಳಿ ಪರಿಮಳ ಬೀರಿದಂಗ. ಬಡವರ ಕಂಡ್ರೆ ಒಂದೇ ಸವನ ಮರಗುತ್ತಾರ, ಅವರ ಚಿಂತೆ ಮಾಡಿ ಮಾಡಿ ಸ್ವರಗುತ್ತಾರ. ಹೌದೈತೇನಿಲ್ರಿ ಬಾ, ಖರೆ ಐತೇನಿಲ್ಲ ಈ ಮಾತ? ಬಡವರ ಕಂಡ್ರೆ ಒಂದೇ ಸವನ ಮರಗುತ್ತಾರ, ಅವರ ಚಿಂತೆ ಮಾಡಿ ಮಾಡಿ ಸ್ವರಗುತ್ತಾರ, ಅಂಜಬ್ಯಾಡ್ರಿ ಅಂತ ಧೈರ್ಯ ಹೇಳ್ತಾರ, ಜೋಳಿಗ್ಯಾಗ ಬಂದ ದುಡ್ಡೆಲ್ಲ ಅವರು ಉಡ್ಯಾಗ ಹಾಕ್ತಾರ. ಜಾತ್ರಿ ಬಂತಂದ್ರ ಸಾಕು ಕುಣಿತಾರ, ಖುಷಿಲೆ ರಾತ್ರಿ ಹಗಲು ಒಂದೇ ಮಾಡಿ ದುಡಿತಾರ. ಹಗಲು ಯಾವುದು ಗೊತ್ತಿಲ್ಲ, ರಾತ್ರಿ ಯಾವುದು ಗೊತ್ತಿಲ್ಲ, ಯಾವಾಗ ಪ್ರಸಾದ ಮಾಡ್ತಾರೋ, ಯಾವಾಗ ವಿಶ್ರಾಂತಿ ಮಾಡ್ತಾರೋ. ಇಲ್ಲಿ ನೋಡಿದ್ರ ಅಲ್ಲಿ ಇರ್ತಾರ, ಅಲ್ಲಿ ನೋಡಿದ್ರ ಅಲ್ಲಿ ಇರ್ತಾರ, ಮತ್ತೊಮ್ಮೆ ಎಲ್ಲೆಲ್ಲೋ ಇರ್ತಾರ. ಏನಿದು ಅವ್ರ ಆಟ ತಿಳಿಲಾರ್ದಂಗ ಆಗ್ಬಿಟ್ಟ ಅದು. ಜಾತ್ರಿ ಬಂತಂದ್ರ ಸಾಕು ಕುಣಿತಾರ ಖುಷಿಲೆ, ರಾತ್ರಿ ಹಗಲು ಒಂದೇ ಮಾಡಿ ದುಡಿತಾರ, ಬೇಡಿದವರಿಗೆ ಬೇಡಿದ್ದು ಮಾಡಿ ಉಣಿಸ್ತಾರ, ಭಕ್ತರೊಳಗ ಗವಿಸಿದ್ದೇಶನ ಕಾಣ್ತಾರ, ಭಕ್ತರೊಳಗ ಗವಿಸಿದ್ದೇಶನ ಕಾಣ್ತಾರ. ಎಂಥ ಅಪರೂಪ್ರಿ, ಎಂಥ ತಾಯಿರಿ ಈ ಪುಣ್ಯಾತ್ಮರನ್ನ ಹೆತ್ತಿರ್ತಕ್ಕಂಥ. ನಿಜವಾಗಲೂ ಕೂಡ ಆ ಹಡದ ಹೊಟ್ಟಿಗೆ ಎಷ್ಟು ಕೋಟಿ ನಮಸ್ಕಾರ ಮಾಡಿದ್ರು ಕೂಡ ಸಾಲುದಿಲ್ರಿವ. ಅಪರೂಪ.
ಹಡೆದಿರ್ತಕ್ಕಂಥ ಆ ತಾಯಿಯ ಮಡಿಲು ಧನ್ಯ. ಅಷ್ಟೇ ಅಲ್ಲ, ಕನ್ನಡ ಮಾತೆಯ ಉಡಿಯೊಳಗ ಇಂಥದೊಂದು ಅದ್ಭುತ ರತ್ನ ಐತಿ ಅನ್ನೋದು ಈ ಕನ್ನಡ ತಾಯಿಗೆ ಗೌರವ ತಾಯಿ. ನಿಜವಾಗ್ಲೂ ಕೂಡ ಬಹಳ ಖುಷಿ ಅನ್ನಿಸ್ತದ. ನಾನು ಬರ್ತಕ್ಕಂಥ ಸಮಯದೊಳಗ ಅಪ್ಪ ಒಂದು ಯೂಟ್ಯೂಬ್ ನೋಡಿದೆ ನಾನು. ಒಬ್ಬ ಭಕ್ತ ಬಂದು ಕೇಳ್ತಾನ, ಅಪ್ಪಾರ ಮಠದೊಳಗ ನಿಮ್ಮ ಫೋಟೋನ ಇಲ್ಲಲ್ರಿ? ಅಲ್ಲೋ ಒಂದಲ್ಲ ಎರಡಲ್ಲ ಎಷ್ಟೊಂದು ಫೋಟೋ ಅದಾವಲ್ಲ, ನಿಮ್ದಿಲ್ಲಲ್ರಿ ಅಪ್ಪಾರ? ಆವಾಗ ಅಪ್ಪವ್ರಂತಾರ, ಮಠದಾಗ ಮನ್ಯಾಗ ಯಜಮಾನ್ರ ಫೋಟೋ ಇರ್ತಾವ ಹೊರತು ಆಳಿನ ಫೋಟೋ ಎಂದರ ಇರ್ತವೇನು? ನಾ ಈ ಗವಿ ಮಠದ ಆಳದಿನೇ ಹೊರತು ಸ್ವಾಮಿ ಅಲ್ಲ. ಯಾರಿಗೆ ಬರ್ತೈತ್ರಿಪ್ಪ ಇಂಥ ಗುಣ? ಯಾರಿಗೆ ಬರ್ತದ ಹೇಳ್ರಿ? ನಾವೊಂದು ಸಣ್ಣ ಮಠದ ಸ್ವಾಮಿ ಆದೆ ಅಂತಂದ್ರೆ ಸಾಕು, ನನ್ನ ಎದಿ ಉಬ್ಬುತ್ತದ. ನಾವೊಂದು ಮಠದ ಸ್ವಾಮಿ ಎಂಬತಕ್ಕಂತ ಒಂದು ಸೂಕ್ಷ್ಮ ಅಹಂ ನನಗೂ ಗೊತ್ತಾಗ್ಲಾರ್ದಂಗ ಮೊಳಕೆ ಒಡಿತದ. ಆದ್ರ ಇಂಥ ಪೀಠ, ಜಗದ್ಗುರು ಪೀಠ, ಒಬ್ರಲ್ಲ ಇಬ್ರಲ್ಲ ಕೋಟ್ಯಾಂತರ ಭಕ್ತರನ್ನ ಹೊಂದಿರತಕ್ಕಂಥ ಪೀಠದ ಇಂಥ ದೊಡ್ಡ ಜಗದ್ಗುರುಗಳಾದ್ರೂ ಸಹಿತ ನಾ ಈ ಮಠದ ಒಬ್ಬ ಆಳ ಅದೀನಿ ಅಂತಾರಲ್ಲ, ಇದು ಎಲ್ಲರಿಗೂ ಬರುದಿಲ್ರಿ ಬಾ, ಎಲ್ಲರಿಗೂ ಬರುದಿಲ್ಲ. ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ, ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ. ಅದಕ್ಕ ಅವರು ಇವತ್ತ ಮಠದಾಗ ಇಲ್ಲ, ಬದಲಾಗಿ ಕೋಟ್ಯಾಂತರ ಭಕ್ತರ ಹೃದಯದೊಳಗದರಲ್ಲ, ಆ ಸಿಂಹಾಸನಕ್ಕಿಂತ ಮತ್ತೊಂದು ಯಾವ ದೊಡ್ಡ ಸಿಂಹಾಸನ ಅದ ಹೇಳ್ರಿ ಈ ಪ್ರಪಂಚದೊಳಗ. ಅದಕ್ಕ ಬಹಳ ಪುಣ್ಯದ ಕಾಲ ಇದು. ನಮ್ಮ ಕಾಲದೊಳಗ ಇಂಥ ಒಬ್ಬ ಯುವಯತಿಯನ್ನ ನಾವು ನೋಡಾಕತ್ತೀವಿ ಅನ್ನೋದೇ ಇದೊಂದು ಬಹಳ ದೊಡ್ಡ ಪುಣ್ಯದ ಕಾಲ. ನೋಡ್ರಿ, ಇವತ್ತು ಸಭಾ ಇಟ್ಟಾರ. ಸಭಾದ ಹೆಸರೇನು? ಭಕ್ತ ಚಿಂತನ ಸಭಾ. ತಮ್ಮ ಚಿಂತನೆ ಇಲ್ಲ ಅವರಿಗೆ. ಏನ್ರಿಪ್ಪ, ತಮ್ಮ ಚಿಂತನೆ ಇಲ್ಲ ಅವರಿಗೆ. ಯಾರ ಚಿಂತನೆ ಅದ? ನಿಮ್ಮ ಚಿಂತನೆ ಅದ. ಈ ಮಠದ ಪರಂಪರೆನೇ ಹಂಗ ಬಂದದ ತಂಗಿ, ಈ ಮಠದ ಪರಂಪರೆನೇ ಹಂಗೆ ಬಂದದ. ಏನು ರುದ್ರಮುನಿ ಶಿವಯೋಗಿಗಳು ನೂರಾರು ವರ್ಷಗಳ ಹಿಂದೆ ಈ ಮಠವನ್ನ ಸ್ಥಾಪನೆ ಮಾಡಿದ್ರು. ತಾವು ನೂರಾರು ಕಾಲು ಮಾಡಿರ್ತಕ್ಕಂಥ ಎಲ್ಲಾ ತಪಸ್ಸು ಭಕ್ತರಿಗೆ ಕೊಟ್ಟರು ಅವರು. ಮುಂದೆ ಹತ್ತನೇ ಶಿವಯೋಗಿಗಳು ಬಂದ್ರು, ಚನ್ನಬಸವ ಶಿವಯೋಗಿಗಳು. ಅವರು ಕೂಡ ಇವರು ಹೆಚ್ಚು ಕಡಿಮೆ ಹದಿನೆಂಟು ಹತ್ತೊಂಬತ್ತನೇ ಪೀಠಾಧಿಕಾರಿಗಳು, ಹದಿನೆಂಟನೇ ಪೀಠಾಧಿಕಾರಿಗಳು, ಎಲ್ಲರೂ ಇಂಥವರೇ, ತಪಸ್ವಿಗಳೇ ತಪಸ್ವಿಗಳೇ ತಪಸ್ವಿಗಳೇ.
ಹಿಂದಿನ ಗವಿಸಿದ್ದೇಶ್ವರ ಅಂದ್ರೆ ಈಗೇನು ನಾವು ಗವಿಸಿದ್ದೇಶ್ವರ ಗದ್ದುಗೆಯನ್ನು ನೋಡ್ತೀವಿ, ಏನವರು, ಏನು ಪೂಜಾ, ಏನು ಅನುಷ್ಠಾನ, ಏನು ತಪಸ್ಸು, ಬಹಳ ಅದ್ಭುತ ತಂಗಿ. ಶಾಪಾನುಗ್ರಹ ಸಮರ್ಥರವರು. ಆವಾಗ ಹೈದರಾಬಾದ್ ನಿಜಾಮನ ಆಡಳಿತ ಈ ಭಾಗದಲ್ಲೆಲ್ಲ. ಇಲ್ಲಿ ಮೀರ್ ಆಲಂ ಬಹದ್ದೂರ್ ಎಂಬತಕ್ಕಂಥ ಒಬ್ಬ ರಾಜ ಆಳ್ತಕ್ಕಂಥ ಸಮಯ. ಯಾಕೆ ಈ ಮಾತನ್ನ ಹೇಳ್ತಾ ಅದೀನಿ ಅಂತಂದ್ರ, ಗವಿಮಠ ಭಕ್ತರನ್ನೇ ತನ್ನ ದೇವರು ಅಂತ ತಿಳಿದಿರ್ತಕ್ಕಂಥ ಮಠ ಇದು. ಆ ಸಮಯದೊಳಗ ಕೊಪ್ಪಳದಲ್ಲಿ ಇರ್ತಕ್ಕಂಥ ಒಬ್ಬ ಜೋಯಿಸ ಮೀರ್ ಆಲಂ ಬಹದ್ದೂರ್ ಅವರು ಯಾವುದೋ ಒಂದು ಕಾರಣಕ್ಕಾಗಿ ತಮ್ಮ ಅರಮನೆಗೆ ಕರೆಸಿರ್ತಕ್ಕಂಥ ಸಂದರ್ಭ. ಆ ಜೋಯಿಸರಿಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಪಂಚಾಂಗವನ್ನ ಕೇಳ್ತಾರ. ನಾಳೆ ಏನೈತಿ ಅಂತ ಒಂದು ಪ್ರಶ್ನೆ ಬಂದಾಗ ಬಾಯಿ ತಪ್ಪಿ ಏನಂತಾನಂತಂದ್ರ ಹುಣ್ಣಿಮೆ ಐತಿ ಅಂತ ಹೇಳಂತಾನವ. ಇದ್ದಿದ್ದು ಅಮಾವಾಸ್ಯೆ. ಬಾಯಿ ತಪ್ಪೇನಂತಾನ? ಹುಣ್ಣಿಮೆ ಐತಿ ಅಂತಾನ. ಅವಾಗ ಮೀರ್ ಆಲಂ ಬಹದ್ದೂರ್ ಅಂತಾರ, ನಾಳೆ ಹುಣ್ಣಿಮೆ ಇದ್ರ ಏ ಜೋಯಿಸ, ಆಕಾಶದೊಳಗ ನನಗೆ ಪೂರ್ಣಚಂದ್ರನನ್ನ ನೀ ತೋರಿಸ್ಬೇಕು. ಅದು ಅರಿವೇ ಇಲ್ಲ ಪಾಪ ಅವನಿಗೆ. ಮನೆಗೆ ಬಂದ, ಹೆಂಗ ಮಾಡ್ಲಿ, ಬಾಯಿ ತಪ್ಪಿ ಅಂದೀನಿ ಹುಣ್ಣಿಮೆ ಅಂತ, ಇರುವುದು ಅಮಾವಾಸ್ಯೆ, ಹೆಂಗ ಮಾಡ್ಲಿ ಅಂತ ರಾತ್ರಿ ಇಡೀ ಚಿಂತೆ ಮಾಡ್ದ. ಅವನಿಗೊಂದು ಬೆಳಕು ಹೊಳಿತು, ಏನೂ ಇಲ್ಲ, ಹೋಗೂನು ಗವಿಮಠಕ್ಕ, ಅಜ್ಜನ ಪಾದಕ್ಕೆ ಬೀಳೂನು ಅಂತ ತಿಳ್ಕೊಂಡು ಗವಿಸಿದ್ದೇಶ್ವರ ಪಾದಕ್ಕೆ ಬಿದ್ದ. ಅಜ್ಜ, ನಾ ನಿನ್ನ ತಪ್ಪು ನೋಡ್ದೀನಿ, ಅಮಾವಾಸ್ಯೆ ಅಂತ ತಿಳ್ಕೊಂಡು ಹೇಳೋದು ಬಿಟ್ಟು ಹುಣ್ಣಿಮೆ ಅಂತ ನೋಡಿದೀನಿ. ಒಂದ್ ವೇಳೆ ನೀ ಆಕಾಶದೊಳಗ ಪೂರ್ಣಚಂದ್ರನನ್ನ ತೋರಿಸ್ಲಿಲ್ಲ ಅಂತಂದ್ರ ನಿನಗ ಜೈಲಿಗೆ ಹಾಕ್ತೀನಿ ಅಂತ ಹೇಳ ಅಂದಾನ ರಾಜ. ಹೆಂಗ್ ಮಾಡೋದು? ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಸಾಯಂಕಾಲ ಆದ ಕೂಡಲೇ ಆ ರಾಜನನ್ನ ಮಠಕ್ಕೆ ಕರ್ಕೊಂಡು ಬಾ, ನೀ ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಅಭಯ ಹೇಳ್ತಾರ, ಅಭಯ ಕೊಡ್ತಾರ. ರಾತ್ರಿ ಆದ ಕೂಡ್ಲೆ ಅಪ್ಪವ್ರು ನಿಮಗ ಕರ್ದಾರ, ಅಜ್ಜಾರ ನಿಮಗ ಕರ್ದಾರ, ಗವಿಮಠಕ್ಕೆ ಬರ್ಬೇಕಂತ ನಿಮ್ಗ ಚಂದ್ರನನ್ನ ತೋರಿಸ್ತಾರಂತ. ಇಸ್ಲಾಂ ಧರ್ಮದಲ್ಲಿ ಚಂದ್ರ ಅಂತಂದ್ರೆ ಒಂದು ಪವಿತ್ರ ಭಾವನೆ. ನೋಡೋಣ, ನಾನು ಗವಿಸಿದ್ದೇಶ್ವರ ಬಗ್ಗೆ ಬಹಳ ಕೇಳಿನಿ, ನೋಡೋಣ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಬೇಕು ಅಂತ ರಾಜ ಗವಿಮಠಕ್ಕೆ ಬಂದ. ಎಂಟು ಒಂಬತ್ತು ಗಂಟೆ ಆಗಿರಬಹುದು ರಾತ್ರಿಯ ಸಮಯ. ಆವಾಗ ಹೇಳ್ತಾರ, ಮೀರ್ ಆಲಾಂ ಬಹದ್ದೂರ್, ಅಮಾವಾಸ್ಯೆ ದಿವಸ ಚಂದ್ರನನ್ನು ನೋಡ್ಬೇಕು ಅಂತ ನಿನ್ನ ಅಪೇಕ್ಷೆ ಅದ ಅಲ್ಲ, ನೋಡು, ಆ ಚಂದ್ರನನ್ನ ನೋಡು ಅಂತ ತಿಳ್ಕೊಂಡು ಆಕಾಶದ ಕಡೆಗೆ ಗವಿಸಿದ್ದೇಶ್ವರರು ಹಿಂಗ ಕೈ ಮಾಡಿದಾಗ ಪೂರ್ಣ ಚಂದ್ರನ ದರ್ಶನ ಆಗ್ತದಂತ. ಇಡೀ ಕೊಪ್ಪಳೆಲ್ಲ ತಂಪಾದ ಬೆಳದಿಂಗಳದೊಳಗ ಮುಳುಗುತ್ತದಂತ. ಇಂಥ ಒಂದು ಜಾಗೃತ ಪೀಠ ನಮ್ಮ ಕೊಪ್ಪಳದ ಗವಿಯ ಸಿದ್ದೇಶ್ವರ ಪೀಠ ಇದು. ಮುಂದೆ ಆ ರಾಜನಿಗೆ ಕುಷ್ಠರೋಗ ಬರ್ತದ ತಂಗಿ. ಎಲ್ಲಾ ಡಾಕ್ಟರಿಗೆ ತೋರಿಸ್ತಾರ, ಏನೆಲ್ಲಾ ಉಪಚಾರ ಮಾಡ್ತಾರ, ಕುಷ್ಠರೋಗ ಕಡಿಮೆ ಆಗ್ಲಿಲ್ಲ. ಅವರ ಸೇವೆಯನ್ನ ಮಾಡ್ತಕ್ಕಂಥ ಒಬ್ಬ ಸಾಮಾನ್ಯ ಸೇವಕ, ಯಪ್ಪ ಗವಿಮಠಕ್ಕೆ ಹೋಗಿ ಗವಿಸಿದ್ದೇಶ್ವರನ ಪಾದಕ್ಕೆ ಬಿದ್ರೆ ಅಂತಂದ್ರ ನಿಮ್ಮ ಕುಷ್ಠರೋಗ ಹೋಗ್ತದ ಅಂದ ಕೂಡ್ಲೇನೆ, ಓಹೋ ಅಮಾವಾಸ್ಯೆ ದಿವಸ ಚಂದ್ರನನ್ನ ತೋರಿಸ್ತಕ್ಕಂಥ ಪುಣ್ಯಾತ್ಮ ಆರಾಮ ಆದ್ರೆ ಯಾಕೆ ಆರಾಮ ಆಗ್ಬಾರ್ದು ಅಂತ ತಿಳ್ಕೊಂಡು ಗವಿಸಿದ್ದೇಶ್ವರ ಮಠಕ್ಕೆ ಬರ್ತಾರ. ಬಾಗಿಲು ಮುಚ್ಚಿರ್ತದ. ಆವಾಗ ಆ ರಾಜನ ಭಕ್ತಿ ನೋಡ್ರಿ. ಧರ್ಮದಲ್ಲಿ ಇಸ್ಲಾಂ ಧವನ ಧರ್ಮದವನಾಗಿದ್ರು ಕೂಡ ಗವಿಯ ಸಿದ್ದೇಶ್ವರನ ಮೇಲೆ ಎಷ್ಟು ಭಕ್ತಿ ಅಂತಂದ್ರ, ಬಾಗಿಲು ಮುಚ್ಚಿದ್ರೆ ಏನಾತು, ಗವಿಸಿದ್ದಪ್ಪ ತುಳಿದ ಈ ಭೂಮಿ ಬಹಳ ಪವಿತ್ರ ಅದ ಅಂತ ತಿಳ್ಕೊಂಡು ಮಹಾದ್ವಾರದ ಮುಂದೆ ಇರ್ತಕ್ಕಂಥ ಆ ಒಂದು ಮಣ್ಣನ್ನೇ ಗವಿಯ ಸಿದ್ದೇಶ್ವರನ ಪ್ರಸಾದ ಅಂತ ಮೈಗೆ ಹಚ್ಕೊಳ್ತಾನ, ಕುಷ್ಠರೋಗ ಎಲ್ಲ ದೂರ ಆಗ್ತದ ತಂಗಿ. ಇಂಥ ಒಂದು ಜಾಗೃತ ಪೀಠ, ಏನು ಪವಿತ್ರವಾಗಿರ್ತಕ್ಕಂಥ ವಿಭೂತಿ, ನಮ್ಮ ಪಾಪ ಕಳಿತದ ವಿಭೂತಿಯಲ್ಲೇ ಅತ್ಯಂತ ಸರ್ವಶ್ರೇಷ್ಠ ವಿಭೂತಿ ಶಿವಯೋಗ ಮಂದಿರದ ವಿಭೂತಿ ಅಂತ ನಾವು ಹೆಂಗ ತಿಳ್ಕೊಂಡಿವಿ, ಹೆಂಗ ನಾವು ಕರಿತೀವಿ ತಂಗಿ. ಒಂದು ಮಾತು ಮಾತ್ರ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಗವಿಸಿದ್ದಪ್ಪನ ಮಠದ ಅಂಗಳದ ಮಣ್ಣಿನ ಕಣ ಕಣದಲ್ಲಿಯೂ ಕೂಡ ಅಂಥದೊಂದು ಶಕ್ತಿ ತುಂಬ್ಯದ. ಎಂಥ ಶಕ್ತಿ ತುಂಬ್ಯದ ಅಂತಂದ್ರ ಪಾಪವೆಲ್ಲ ಸುಟ್ಟು ಬೂದಿ ಮಾಡ್ತಕ್ಕಂಥ ಒಂದು ದೊಡ್ಡ ಶಕ್ತಿ ತುಂಬ್ಯದ ತಂಗಿ. ಅದಕ್ಕ ಈ ಮಠ, ಈ ಪೀಠ ಸಾಮಾನ್ಯ ಅಲ್ಲ ತಂಗಿ. ಯಾವಾಗಲೂ ಕೂಡ ಭಕ್ತರ ಹಿತಚಿಂತನೆಯನ್ನೇ ಮಾಡಿರ್ತಕ್ಕಂಥದ್ದು. ಒಮ್ಮೆ ನಾನು ಈ ಗವಿಮಠಕ್ಕೆ ಬಂದಿರತಕ್ಕಂತಹ ಸಂದರ್ಭ, ನಮ್ಮ ದೊಡ್ಡ ಅಜ್ಜಾರು ಶಿವಶಾಂತವೀರ್ ಅಜ್ಜಾರ್ ನೋಡ್ರಿ ಅಲ್ಲಿ ನೀವು, ಅಜ್ಜಾರಂಗ ಅಜ್ಜಾರಂಗ ತೆಳ್ಳಗ ಅದೇ ಆವಿಗೆ ಹಾಕೊಂಡು ಅಲ್ಲಿ ಮುಂದ ಪಟ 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 ಅಂತ ತಿಳ್ಕೊಂಡು ಕೆಳಗೆ ಇಳಿದಾರ. ಅಲ್ಲಿ ಮುಂದೊಂದು ಸಣ್ಣ ಮಹಾದ್ವಾರ ಐತಿ ನೋಡ್ರಿ. ಪಾಪ ಒಂದು ಸ ಒಬ್ಬ ಮುದುಕ, ವಯಸ್ಸಾಗ್ಯದ, ಕಣ್ಣು ಮಂಜು ಕಾಣಿಸ್ತಾವ, ಬೆನ್ನು ಬಾಗ್ಯಾದ, ಕೈಯಾಗ ಬಡಗಿ ಹಿಡ್ದಾನ, ಮೆಟ್ಲ ಹತ್ತಕ್ ಆಗಬಲ್ದು. ಆವಾಗ ಪಾಪ ಅಜ್ಜಾರ್ನ ಗುರ್ತು ಹಿಡಿಲಿಲ್ಲ ಅವ. ಯಾಕ ಕಣ್ಣು ಮಂಜಾಗಿದ್ದು ಯಪ್ಪ ಅಂತ ಹೇಳಿ ಕರೆದ. ಯಾಕಪ್ಪ ಅಂತ ತಿಳ್ಕೊಂಡು ಅಜ್ಜಾರು ಅವನ ಹತ್ರ ಹೋದ್ರು, ಯಪ್ಪ ನನಗ ಮ್ಯಾಲ ಹತ್ತಿ ಗವಿಸಿದ್ದಪ್ಪನ ದರ್ಶನ ಮಾಡಕ್ ಆಗುದಿಲ್ಲ, ಅದಕ್ಕ ಇದು ಒಂದು ರೂಪಾಯಿ ಆ ಗವಿಸಿದ್ದಪ್ಪನ ಮುಂದೆ ಏನು ಕಾಣಿಕಾ ಹುಂಡಿ ಐತಲ್ಲ, ಕಾಣಿಕಾ ಪೆಟ್ಟಿಗೆ ಐತಲ್ಲ, ಅದ್ರೊಳಗ ಹಾಕಪ್ಪ ಅಂತ ತಿಳ್ಕೊಂಡು ಆ ಅಜ್ಜ ಕೊಟ್ಟ. ಯಾರು? ಆ ಮುದುಕ ಕೊಟ್ಟ. ನೋಡ್ರಿ, ಇಂಥ ಒಂದು ದೊಡ್ಡ ಮಠದ ಒಬ್ಬ ದೊಡ್ಡ ಜಗದ್ಗುರುಗಳಾಗಿರ್ತಕ್ಕಂಥ ಆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶಿವಶಾಂತವೀರ ಅಜ್ಜಾರು ಪಕ್ಕದಾಗಿರ್ತಕ್ಕಂಥ ಸೇವಾದ ಮರಿ ಕೈಯಾಗ ಆ ಒಂದ್ ರೂಪಾಯಿ ಕೊಡ್ಲಿಲ್ಲ. ಸ್ವತಃ ತಾವೇ ಮರಳಿ ಆ ಹತ್ತಾರು ಅಲ್ಲ ನೂರಾರು ಮೆಟ್ಟಿಲುಗಳನ್ನ ಏರಿ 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 ಬಂದು ಆ ಕಾಣಿಕಾ ಪೆಟ್ಟಿಗೆ ಒಳಗ ಒಂದ್ ರೂಪಾಯಿ ಹಾಕ್ತಾರ. ಯಾಕ್ರಪ್ಪ ನಾನ ಹಾಕ್ತಿದ್ದಿಲ್ಲ ಹಾಕ್ತಿದ್ದಿಲ್ಲೇನು ಅಂತ.